ಹಾಯ್ ಫ್ರೆಂಡ್ಸ್, ಉಮಾನಂದ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಸೌಂದರ್ಯ ಲಹರಿಯ 7 ಮತ್ತು 8ನೇ ಶ್ಲೋಕ ಹಾಗೂ ಅರ್ಥ.
ಶ್ಲೋಕ 7 ಮತ್ತು 8. ಕ್ವಣತ್ಕಾಂಚೀಧಾಮ ಕರಿಕಲಭ ಕುಂಭಸ್ತನನತಾ ಪರೀಕ್ಷೀಣಾ ಮಧ್ಯೆ ಪರಿಣತ ಶರಚ್ಚಂದ್ರವದನಾ ಧನುರ್ಬಾಣಾನ್ ಪಾಶಂ ಸೃಣಿಮಪಿ ದಧಾನಾ ಕರತಲೈಃ ಪುರಸ್ತಾದಾಸ್ತಾಂ ನಃ ಪುರಮಥಿತುರಾಹೋ ಪುರುಷಿಕಾ. ಸುಧಾಸಿಂಧೋರ್ಮಧ್ಯೆ ಸುರವಿಟಪಿ ವಾಟೀ ಪರಿವೃತೆ ಮಣಿದ್ವೀಪೇ ನೀಪೋ ಪವನವತಿ ಚಿಂತಾಮಣಿಗೃಹೇ ಶಿವಾಕಾರೇ ಮಂಚೆ ಪರಮಶಿವಪರ್ಯಂಕನಿಲಯಾಂ ಭಜಂತಿ ತ್ವಾಂ ಧನ್ಯಾಃ ಕತಿಚನ ಚಿದಾನಂದಲಹರೀಂ.
7ನೇ ಶ್ಲೋಕದ ಅರ್ಥ. ಕಿಣಿಕಿಣಿಗುಟ್ಟುವ ಡಾಬಿನ ಕಿರುಗೆಜ್ಜೆ, ಮರಿಯಾನೆಯ ಕುಂಭಸ್ಥಳದಂತಿರುವ ಸ್ತನಗಳ ಭಾರದಿಂದ ತುಸು ಬಾಗಿರುವ ನಡುವಿನಲ್ಲಿ ಬಡವಾದ ಶರತ್ಚಂದ್ರನನ್ನು ಹೋಲುವ ಮೊಗದ ನಾಲ್ಕು ಕೋಮಲ ಕೈಗಳಲ್ಲಿ ಧನಸ್ಸು, ಬಾಣ, ಪಾಶ, ಅಂಕುಶಗಳನ್ನು ಧರಿಸಿದ ತ್ರಿಪುರಾರಿಯ ಅಹಂಕಾರ ಸ್ವರೂಪಿಣಿಯಾದ ತ್ರಿಪುರ ಸುಂದರಿಯು ನಮ್ಮ ಹೃದಯ ಕಮಲದಲ್ಲಿ ಬೆಳಗಲಿ. 8ನೇ ಶ್ಲೋಕದ ಅರ್ಥ. ಹೇ ಭಗವತಿ, ಅಮೃತದ ಕಡಲ ಮಧ್ಯದಲ್ಲಿ ಕಲ್ಪವೃಕ್ಷಗಳ ತೋಟದ ಮಧ್ಯದ ರತ್ನಮಯ ದ್ವೀಪದೊಳಗೆ ನೀಪ ಮರಗಳ ಕೈತೋಟದಲ್ಲಿನ ಚಿಂತಾಮಣಿ ಗೃಹದಲ್ಲಿ ತ್ರಿಕೋಣಾಕಾರದ ಮಂಚದ ಮೇಲೆ ಪರಶಿವನ ಪರ್ಯಂಕದ ಮೇಲೆ ಕುಳಿತ ಜ್ಞಾನಾನಂದ ಸ್ವರೂಪಳಾದ ನಿನ್ನನ್ನು ಕೆಲ ಮಂದಿ ಧನ್ಯಜೀವಿಗಳು ಮಾತ್ರ ಭಜಿಸುವರು.
ಶ್ಲೋಕ 9 ಮತ್ತು 10. ಮಹೀಮೂಲಾಧಾರೆ ಕಮಪಿ ಮಣಿಪೂರೇ ಹುತವಹಂ ಸ್ಥಿತಂ ಸ್ವಾಧಿಷ್ಠಾನೆ ಹೃದಿ ಮರುತಮಾಕಾಶಮುಪರಿ ಮನೋಪಿ ಭ್ರೂಮಧ್ಯೆ ಸಕಲಮಪಿ ಭಿತ್ವಾ ಕುಲಪಥಂ ಸಹಸ್ರಾರೇ ಪದ್ಮೇ ಸಹರಹಸಿ ಪತ್ಯಾ ವಿಹರಸೆ. ಸುಧಾಧಾರಾಸಾರೈಃ ಚರಣಯುಗಲಾಂತರ್ವಿಗಲಿತೈಃ ಪ್ರಪಂಚಂ ಸಿಂಚಂತಿ ಪುನರಪಿ ರಸಾಮ್ನಾಯ ಮಹಸಃ.
ಅವಾಪ್ಯ ಸ್ವಾಂ ಭೂಮಿಂ ಭುಜಗನಿಭಮಧ್ಯುಷ್ಟವಲಯಂ ಸ್ವಮಾತ್ಮಾನಂ ಕೃತ್ವಾ ಸ್ವಪಿಶಿಕುಲಕುಂಡೇ ಕುಹರಿಣಿ.
9ನೇ ಶ್ಲೋಕದ ಅರ್ಥ: ಹೇ ಭಗವತಿ, ಮೂಲಾಧಾರ ಚಕ್ರದಲ್ಲಿರುವ ಭೂಮಿ ತತ್ವವನ್ನು, ಮಣಿಪುರ ಚಕ್ರದಲ್ಲಿರುವ ಜಲತತ್ವ, ಸ್ವಾಧಿಷ್ಠಾನ ಚಕ್ರದಲ್ಲಿರುವ ಅಗ್ನಿತತ್ವ, ಅನಾಹತ ಚಕ್ರದಲ್ಲಿರುವ ವಾಯುತತ್ವ, ವಿಶುದ್ಧಿ ಚಕ್ರದಲ್ಲಿ ಆಕಾಶ ತತ್ವವನ್ನು, ಹುಬ್ಬುಗಳ ಮಧ್ಯಬಿಂದುವಿನ ಆಜ್ಞಾಚಕ್ರದಲ್ಲಿರುವ ಮನಸ್ತತ್ವವನ್ನು, ಹೀಗೆ ನೀನು ಎಲ್ಲ ತತ್ವಗಳನ್ನೂ ಭೇದಿಸಿ ಸಹಸ್ರದಳ ಕಮಲದಲ್ಲಿ ನಿನ್ನ ಪತಿಯೊಡನೆ ಏಕಾಂತದಲ್ಲಿ ವಿಹರಿಸುತ್ತಿರುವೆ. 10ನೇ ಶ್ಲೋಕದ ಅರ್ಥ: ತಾಯೇ, ನಿನ್ನ ಚರಣಯುಗಲದ ನಡುವಿನಿಂದ ಹೊರಟ ಅಮೃತಧಾರೆಯಿಂದ ನನ್ನ ಶರೀರದ ನಾಡಿಗಳನ್ನೆಲ್ಲ ತೋಯಿಸಿ ಸಹಸ್ರಾರದಲ್ಲಿ ಚಂದ್ರನ ಬಳಿ ನಿನ್ನ ನೆಲೆಯಾದ ಮೂಲಾಧಾರಕ್ಕೆ ಮರಳಿ ಹಾವಿನಂತೆ ಸುತ್ತಿಕೊಂಡಿರುವ ನಿನ್ನ ರೂಪವನ್ನು ತಳೆದು ಆಧಾರ ಚಕ್ರದಲ್ಲಿ ಯೋಗ ನಿದ್ರೆ ಮಾಡುವೆ. ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು.